ಅಡಂಗಲಲ್ಲೇ ಇದೆ ನಮ್ಮದು. ಅಡಂಗಲಲ್ಲೇ ನಮ್ಮ ಈ
ಆರ್ ಟಿ ಸಿಗಿಂತ ಮುಂಚೆ
ಅಂದ್ರೆ ಅಂದ್ರೆ
ಹೆಸರು ಇದೆ, ನಮ್ಮ ಮಸೀದಿ ಹೆಸರು ಅಡಂಗಲಲ್ಲಿ ಬಂದಿದೆ.
ಅಂದ್ರೆ ಏನು?
ಅಡಂಗಲ್ ಅಂದ್ರೆ ಆರ್ ಟಿ ಸಿ ಬರೋದಕ್ಕಿಂತ ಮುಂಚೆ
ಅಡಂಗಲ್ ಅಂದ್ರೆ ಯಾವ್ದು? ಅಡಂಗಲ್ ಅಂದ್ರೆ ಏನು? ಅದು ಒಂದು
ಆರ್ ಟಿ ಸಿಗಿಂತ ಮುಂಚೆ ಅಡಂಗಲ್ ಇತ್ತು ನೋಡಿ. ಆರ್ ಟಿ ಸಿ ಈಚೆಗೆ ಬಂದದ್ದು. ಆರ್ ಟಿ ಸಿಗಿಂತ ಮುಂಚೆ ಅಡಂಗಲ್ ಇತ್ತು. ಆ ಅಡಂಗಲಲ್ಲಿ ನಮ್ಮ ಇದರ ಹೆಸರಿದೆ, ಮೆನ್ಷನ್ ಆಗಿದೆ.
ಸರ್ವೆ ನಂಬರ್ ಇದು ಸರ್ವೆ ನಂಬರ್
ಬ್ರಿಟಿಷ್ ಕಾಲದಲ್ಲಿ ಎಣ್ಣೆ ಬರ್ತಿದ್ದಿದ್ದು ಯಾವಾಗ? ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ರಾಜರ ಪ್ರೇಯರ್ ಎಲ್ಲ ನಡೀತಾ ಇದೆ. ನಮಾಜ್ ಅದು ಹೇಗೆ ಯಾವ ರೀತಿಯಲ್ಲಿ ನಡೀತಾ ಇತ್ತು ಮುಂಚೆ ಅದೇ ರೀತಿಯಲ್ಲಿ ನಡೀತಾ ಇದೆ. ನಮಗೆಲ್ಲ ಸಮಸ್ಯೆ ಇದ್ದೇನೆಂದ್ರೆ ನೋಡಿ, ಈಗ ಮುಂಚಿನ ಹಾಗೆ ಅಲ್ಲ, ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ. ಜಾಸ್ತಿ ಆಗುವಾಗ ಸ್ಥಳ ಸಾಕಾಗುದಿಲ್ಲ ಅಂತೇಳಿ ಅದನ್ನು ಒಡೆದು ದೊಡ್ಡದು ಮಾಡುವ ಅಂತೇಳಿ ಮಾಡಿದ್ದೆ ಹೊರತು ಬೇರೆ ಅಲ್ಲಿ ಉದ್ದೇಶದಲ್ಲಿ ಮಾಡಿದ್ದಲ್ಲ. ಆ ರೀತಿಯಲ್ಲಿ ಈಗ ಈಗ ಏನುಂಟು ಆ ಜಾಗದಲ್ಲಿ ಈಗಲೂ ನಮಾಜ್ ಮಾಡ್ತಾ ಇದ್ದಾರೆ. ಡೈಲಿ ಐದು ಹೊತ್ತು ನಮಾಜ್ ಆಗ್ತಾ ಉಂಟು ಅಲ್ಲಿ. ಎಲ್ಲ ಅದಕ್ಕೇನು ತೊಂದರೆ ಆಗಿಲ್ಲ.
ದಫನ ಭೂಮಿ
ಅಲ್ಲ, ಅಲ್ಲಿ ನಮಾಜಿಗೆ ಸ್ಟೇ ಏನೋ ಬಂದಿತ್ತು ಅಂತ.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಅದಕ್ಕೇನು ಬಂದರೆ ಅಲ್ಲಿ ಇನ್ನು ಕೆಡವಬಾರ್ದು ಅಂತೇಳಿ ಮಾತ್ರ ಅಲ್ಲಿ ಈಗ ಸ್ಟೇ ಕೊಟ್ಟು ಸ್ಟೇಟಸ್ ಆ ಏನು ಕೆಡವಿದೆ ಈಗ ಅಲ್ಲಿ ಅದೇ ರೀತಿ ಇರಬೇಕು, ಇನ್ನು ಕೆಡವಬಾರ್ದು ಅಂತೇಳಿ, ಅದರ ಇದನ್ನು ನಾವು ನಿಶಾನೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ಅವರು ಕೊಟ್ಟದ್ದು ಹೊರತು ಅದರಲ್ಲಿ ಮಸೀದಿ ಇಲ್ಲ, ಅದು ಅದೇನು ಅಲ್ಲಿ ಹೇಳಿಲ್ಲ.
ಅದು ಸ್ಟೇಟಸ್ ಕೋ ಸ್ಟೇಟಸ್
ಮಸೀದಿ ಆಕಾರ ಕಾಣ್ತಾ ಇದೆ ಅಂತೂ ಹೇಳಿದ್ದಾರೆ ಅವರ ಇದರಲ್ಲಿ.
ವಿತ್ ದಫನ ಭೂಮಿ.
ಈಗ ಇದು ನಮ್ಮ ವಿಜಯ ಅಂತ ಹೇಳ್ತಾ ಇರೋರು ಏನ್ ಹೇಳ್ತೀರಿ ನೀವು?
ಅಲ್ಲ, ಅವರು ಸುಮ್ಮನೆ ಗಾಳಿಯಲ್ಲಿ ಗುಂಡು ಬಿಡಲಿ ಬಿಡುವುದಾದ್ರೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತವ್ರಿಗೆ. ಏನು ವಿಜಯ ಬಂತಿದ್ದು? ಎಲ್ಲಾದ್ರೂ ಕೋರ್ಟಲ್ಲಿ ಇದ್ರದ್ದು ಏನಾದರೂ ವ್ಯಾಜ್ಯ ಆಗಿದೆ? ಏನೂ ಆಗಲಿಲ್ಲ. ಅಲ್ಲಿ ವಕ್ಫು ಉಂಟಾ ಇಲ್ವೋ, ಮಸೀದಿ ಉಂಟಾ ಇಲ್ವೋ, ಏನೂ ಆಗಲಿಲ್ಲ ಅಲ್ಲಿ.
ಅಲ್ಲ, ಅಂದ್ರೆ ಇದು ಟ್ರಿಬ್ಯುನಲ್ಗೆ
ಅಲ್ಲಲ್ಲ
ಅಲ್ಲಿ ಹಾ
ಟ್ರಿಬ್ಯುನಲ್ಗೆ ಬರ್ಲಿಲ್ಲ ಅನ್ನೋದೇ ಇದು ವಕ್ಫ್ ಆಸ್ತಿ ಅಲ್ಲ ಅಂತ ಹೇಳ್ತಾ ಇದೆಯಾ?
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಒಂದು ವಿಷಯ ಏನಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಏನು ತಪ್ಪು ಕಲ್ಪನೆಗಳು ಪಸರಿಸ್ತಾ ಇವೆ, ಅದನ್ನು ನಿವಾರಿಸಲಿಕ್ಕೆ ಬೇಕಾಗಿಯೇ ನಾವು ಇವತ್ತು ನಿಮಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ಬೇಕಾಗಿಯೇ ನಾವು ಇದು ಇದ್ದದ್ದು. ಈಗ ಸಮಾಜದಲ್ಲಿ ಸುಮ್ಮನೆ ಗೊಂದಲ ನಿರ್ಮಿಸುವುದಕ್ಕಿಂತ ನಾವೇ ಒಂದು ಹೇಳಿ ಇಷ್ಟೇ ಆದದಲ್ಲಿ ಕೆಲಸ ಅನ್ನುವಂಥದ್ದು, ನಾವು ಇಷ್ಟೇ ಆದದ್ದು. ಮತ್ತೆ ನೀವೇನು ತಾವೀಗ ಹೇಳ್ತಾ ಇದ್ರೆ ವಕ್ಫಿಗೆ ಬರದೇ ಇದ್ರೆ ನಾವು ವಿಜಯ ಆ- ಆ ಮಟ್ಟದಲ್ಲ, ಒಂದು ಸಿವಿಲ್ ಮ್ಯಾಟರ್.
ಅಲ್ಲ ಅಲ್ಲ, ಮತ್ತೊಂದು ವಿಷಯ ಇದೆ. ಅಲ್ಲ.
ನ್ಯಾಯಾಲಯದ ಮೇಲೆ ನಮಗೆ ಸಂಪೂರ್ಣ ಭರವಸೆ ಇದೆ. ಇದು ನಮ್ಮ ಆಸ್ತಿಯಾಗಿದೆ, ನಮಗೆ ಇದರಲ್ಲಿ ಸಂಪೂರ್ಣ ಹಕ್ಕು ನಮಗಿದೆ ಮತ್ತು ಇದರಲ್ಲಿ ಮಸೀದಿ ನಾವು ಕಟ್ಟೆ ಕಟ್ತೇವೆ ಅಂತೇಳಿ ನಾವು ಒಳ್ಳೆ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ, ಅಲ್ಲಿಯ ಸ್ಥಳೀಯರ ಸಹಕಾರದೊಂದಿಗೆ ನಾವು ಮಾಡ್ತೇವೆ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅಲ್ಲಿ ಸ್ಥಳೀಯರು ಯಾರು ಒಂದು ಗೊಂದಲಗಳಿಲ್ಲ, ಭಾಳಷ್ಟು ಅನ್ಯೋನ್ಯತೆಯಲ್ಲಿದ್ದಾರೆ. ಅಲ್ಲಿ ಭಾಳ ಹಿಂದೂಗಳಾಗಿರ್ಬೋದು, ಇನ್ನಿತರ ಧರ್ಮ, ಕ್ರಿಶ್ಚಿಯನ್ ಧರ್ಮದವರು ಎಲ್ಲರೂ ಅಲ್ಲಿ ಅನ್ಯೋನ್ಯತೆಯಲ್ಲಿದ್ದಾರೆ. ಹೊರಗಿನಿಂದ ಬಂದವರು ಕೆಲವರು ಬಂದು ಅಲ್ಲಿ ಆ ಏನು ಗಲಭೆಯನ್ನು ಎಬ್ಬಿಸಲಿಕ್ಕೆ ನೋಡ್ತಾ ಇದ್ದಾರೆ ಹೊರತು ಇಲ್ಲಿವರೆಗೆ ಅಲ್ಲಿ ಯಾರು ಯಶಸ್ವಿ ಆಗಲಿಲ್ಲ. ಯಾಕಂತೇಳಿ ಸ್ಥಳೀಯರಲ್ಲಿ ಯಾರು ಯಾವುದೇ ಯಾವುದೇ ಘಟನೆಗೆ ಒಂದು ಮರು ಉತ್ತರ ಕೊಡಲಿಕ್ಕೋ ಅಲ್ಲ ಬೇರೆ ಏನಾದರೂ ಪ್ರಕರಣಗಳು ಮಾಡಲಿಕ್ಕೆ ಇಲ್ಲಿ ಯಾರೂ ಹೋಗಲಿಲ್ಲ. ಸೊ ಆಗಿರುವಾಗ ನಮಗೆ ಇದರಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ. ನಮಗೆ ಇದರಲ್ಲಿ ಸ್ಪಷ್ಟವಾದ ನಮಗೆ ಬಹು ವಿಜಯ ಸಿಗ್ತದೆ ಅಂತೇಳಿ ನಮಗೆ ನಂಬಿಕೆ.
ಈಗ ಇದು
ಇದು ಯಾಕಂತ ಹೇಳಿದ್ರೆ ನಮ್ಮ ಮೊದಲನೆಯಿಂದ ನಮ್ಮ ವಾದ ಇದ್ದದ್ದು, ನಮ್ಮ ಈ ವ್ಯಾಜ್ಯ ಏನಿದೆ ಅದು ವಕ್ಫ್ ಟ್ರಿಬ್ಯುನಲಲ್ಲಿ ಆಗಬೇಕು, ಇಲ್ಲಿ ಅಲ್ಲ ಅಂತೇಳಿ ನಮ್ಮ ವ್ಯಾಜ್ಯ ಇದೆ. ಸೊ ಇವರು ಈಗ ಆಲ್ರೆಡಿ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಇವರಲ್ಲಿ ನಾವು ಅಲ್ಲಿ ಹೋದರೆ ಮತ್ತೆ ಅದಕ್ಕೆ ನಾವೊಂದು ಅವರಿಗೊಂದು ಪುಷ್ಟಿ ಕೊಟ್ಟಾಗೆ ಆಗ್ತದೆ. ವಕ್ಫ್ ಬೋರ್ಡ್ನವರು ಇಲ್ಲಿ ಈ ಕೋರ್ಟಿಗೆ ಹೋದರೆ ಹಾಂ ಟ್ರಿಬ್ಯುನಲಲ್ಲಿ ಎಲ್ಲ ಕೇಸು ವಕ್ಫೇ ನಾವು ಹ್ಯಾಂಡಲ್ ಮಾಡ್ತಾ ಇರೋದು.
ಅಲ್ಲಲ್ಲ, ಈಗ ನಿಮ್ಮ
ನಾವು ಹೊರಗೆ ಆ್ಯಕ್ಚುಲಿ ಹಾಕ್ಲಿಕ್ಕೆ
ಅಲ್ಲಲ್ಲ, ನಾ ಅಂತ
ಈಗ
ಅಲ್ಲಲ್ಲ, ನಿಮ್ಮ ನಮಗೆ ಭರವಸೆ ಇತ್ತು ಹೈಕೋರ್ಟಲ್ಲಿ ನಮಗೆ ಇದು ರಿಜೆಕ್ಟ್ ಆಗ್ತದೆ ಅಂತೇಳಿ ನಾವು ನಂಬಿದ್ವಿ. ಆದರೆ ಅದರ ನಂತರ ನಮಗೆ ಇಲ್ಲಿ ಎಲ್ಲಿ ಬರಬೇಕು, ಅದು ಬರೆದ್ರೆ ವಕ್ಫ್ ಟ್ರಿಬ್ಯುನಲ್ಗೆ ಬರಬೇಕು. ಅಲ್ಲಿ ನಾವು ನಮ್ಮ ವಕ್ಫ್ ವತಿಯಿಂದ ಹಾಕಿ ನಾವು ಮಾಡುವ ಅಂತೇಳಿ ನಾವು ಮಾಡಿದ್ವಿ. ಹೇಗೂ ಅವರು ಮಾಡ್ತಾ ಇದ್ದಾರೆ ಈಗ. ಅದರ ಕ- ಇದಾದ ಮೇಲೆ ನಾವು ಅದನ್ನು ಇದು ಮಾಡುವುದು. ಈಗ ಹೈಕೋರ್ಟಲ್ಲಿ ಅದನ್ನು ತಳ್ಳಿ ಹಾಕಿತು, ಈಗ ನಾವು ಇಲ್ಲೇ ಬರಲಿಕ್ಕೆ ಹೇಳಿದ್ದಾರೆ.
ಅಲ್ಲೇ ಹೋಗಿ ಅಂತ.
ಈಗ ನಾವು ಡೈರೆಕ್ಟಾಗಿ ಅಲ್ಲಿ ನಾವು ಅಪಿಯರ್ ಆಗ್ತೇವೆ.
ಈಗ ಈಗ ಆಗ ಸರ್ಕಾರ ಚೇಂಜ್ ಇತ್ತು, ಇದು ಮಾಡಿದ್ರ ಅಂತೇಳಿ. ಅಥವಾ ಈಗ ಈಗ ಟ್ರಿಬ್ಯುನಲ್ ಹಾಕೋದಾದ್ರೆ ಈಗಲೂ ಹಾಕ್ಬೋದು, ಹಾಕ್ಲಿಕ್ಕೆ ಅವಕಾಶ ಉಂಟಾ?
ಟ್ರಿಬ್ಯುನಲ್ ನಮ್ಮ ವಾದ ಇರುವುದು ಅಷ್ಟೇ. ಇನ್ನು ಇಲ್ಲಿ ಯಾವ ರೀತಿಯಲ್ಲಿ ನಮ್ಮ ಈ ಕೋರ್ಟಲ್ಲಿ ನಾವು ವಾದ ಮಂಡಿಸಿ ಯಾವ ರೀತಿಯಲ್ಲಿ ಮಾಡಬೇಕಂತ, ಈಗ ಈ ಕೋರ್ಟಲ್ಲಿ ಒಂಬತ್ತು ಹತ್ತಕ್ಕೆ ಲಾಸ್ಟ್ ಇಯರಲ್ಲಿ ಇಲ್ಲೇ ಇಲ್ಲೇ ಮಾಡಲಿಕ್ಕೆ ಬರ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಈಗ ನಮಗೇನು ಹೈಕೋರ್ಟಲ್ಲಿ ಬೇರೆ ಏನಾದರೂ ಇದೆಯಾ ಅಂತೇಳಿ ನಮ್ಮ ಲೀಗಲ್ ಸೆಕ್ಷನ್ ಅವರು ಅದರ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದು ಮುಂದಿನ ವಿಚಾರ ಏನು ಅಂತೇಳಿ ಅವರು ಬರುವಾರದಲ್ಲಿ ಡಿಸ್ಕಸ್ ಮಾಡ್ತಾರೆ.
ಅಂದ್ರೆ ನೀವು ಪಾರ್ಟಿ ಆಗ್ತೀರಿ ಈಗ
ಹೌದು,
ಆದೇಶ ಆದೇಶ ಕೈಗೆ ಬಂದ ಮೇಲೆ
ಈ- ಈಗ ಇದರಲ್ಲಿ
ನಮಗೆ ಆದೇಶ ಕೈಗೆ ಬರಲಿಲ್ಲ ಇನ್ನು. ಆದೇಶ ಕೈಗೆ ಬಂದ ಮೇಲೆ ನಮ್ಮ ಲೀಗಲ್ ಸೆಕ್ಷನ್ ಅವರು ಕೂತ್ಕೊಂಡು ಆಲ್ರೆಡಿ ಡಿಸ್ಕಸ್ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಅವರದ್ದು ಬೇರೆ, ಅವರು ಅವರ ಇದ್ರಲ್ಲಿ ಮಾಡ್ತಾ ಇರ್ತಾರೆ.
ಹಾಗಾದ್ರೆ ಮಸೀದಿ ಕಮಿಟಿಯವರದ್ದು ಅದು ಈಗ ಆಗ್ತಾ ಇರೋದು ಆಗ್ತಾ ಇರ್ತದೆ.
ಹಾಂ, ಅವರಿದೆ ನಮ್ಮ.
ನೀವು ಸಪರೇಟ್ ಆಗಿ
ಎಸ್ ಎಸ್
ಅಂದ್ರೆ ಈಗ ಇರೋ ಪಾರ್ಟಿ ಆಗ್ತೀರಿ.
ಎಸ್
ಏನು ಮಾತಾಡಿದ ವಕ್ಫ್ ಬೋರ್ಡಿಂದ ಏನು ಮಾತಾಡಿದ ಕಾಣಲಿಲ್ಲ.
ಅಂದರೆ ಅಂದರೆ ಅರ್ಥ ಆಗಲಿಲ್ಲ.
ಅಲ್ಲ, ಈ ವಿವಾದ ಎದ್ದಾಗ ವಕ್ಫ್ ಬೋರ್ಡಿಂದ ಏನು ಬರ್ಲಿ, ಇವರೇ ಮಸೀದಿಯವರು ಹೇಳೋದು ಬಿಟ್ರೆ
ಹಾಂ, ಇಲ್ಲ, ಇವರಿಗೆ ಎಲ್ಲ ಸಪೋರ್ಟು ನಾವು ಕೊಡ್ತಾ ಇದ್ದೇವೆ, ಡಾಕ್ಯುಮೆಂಟು ಎಲ್ಲ
ಅಂದ್ರೆ ಈಗ ನೀವು
ಇಲ್ಲ,
ಸಪೋರ್ಟು ಎಲ್ಲ ನಾವು
ಹೇಳಲಿಕ್ಕೆ ಒಂದು
ನಾವು ಪ್ರೆಸ್
ಕೊಡ್ತಾ ಇದ್ದೇವೆ. ನಾವು
ಮಾತಾಡಿ
ಮೀಟ್ ಪ್ರೆಸ್ ಮೀಟ್ ಮಾಡಿದ್ದೇವೆ, ಇಲ್ಲೇ ಮಾಡಿದ್ದೇವಲ್ಲ ಪ್ರೆಸ್ ಮೀಟ್.
ಮಾತಾಡಿದ್ದೇವೆ, ನಾವು ಪ್ರೆಸ್ ಮೀಟ್ ಮಾಡಿದ್ದೇವೆ, ಅವತ್ತು ಪ್ರೆಸ್ ಮೀಟ್ ಮಾಡಿದ್ದೇವೆ, ಇಲ್ಲಿ ಮಾಡಿದ್ದೇವೆ, ಟಿ ವಿ ಡಿಬೇಟಿಗೆ ಕರೆದಿದ್ದಾರೆ, ಅದರಲ್ಲೂ ನಾವು ಹೋಗಿ ಮಾತಾಡಿದ್ದೇವೆ, ಇದ್ರ ವಿಚಾರದಲ್ಲಿ ಮಾತಾಡಿದ್ದೇವೆ.
ಅಲ್ಲಿ ನಿಮ್ಮ ಹೇಳಿಕೆ ಯಾವುದು ಬಂದಿದ್ದಿಲ್ಲ. ಇಷ್ಟು ದಿವಸ ನೀವು ವಕ್ಫ್ ವಕ್ಫಿಂದ ಯಾವುದು ಬಂದಿದ್ದಿಲ್ಲ.
ಮಾಡಿಲ್ಲ, ಇಲ್ಲ ಇಲ್ಲ, ಹೇಳಿಕೆ ನಾವು ಕೊಟ್ಟಿದ್ದೇವೆ, ಕೊಟ್ಟಿದ್ದೆ ಕೊಟ್ಟಿದ್ದೇವೆ ವಕ್ಫಿಂದ ನಾವು ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದೇವೆ. ಅವತ್ತು ಪ್ರಕರಣ ಆರ್ ನಟರಾಜ್ ಆ್ಯಕ್ಟ್ ಪ್ರಕಾರ ವಕ್ಫಿನ ಏನು ಕೇಸ್ ಇದ್ದರೂ ವಕ್ಫ್ ಟ್ರಿಬ್ಯುನಲಲ್ಲಿ ಮಂಡಿಸ್ಬೇಕಂತೇಳಿ ಇರೋದು ಆ್ಯಕ್ಚುಲಿ.
ಅಲ್ಲ, ಕೋರ್ಟಲ್ಲಿ ಅಲ್ಲ ಕೋರ್ಟಲ್ಲಿ ಈ ಟ್ರಿಬ್ಯುನಲ್ಗೆ ಕೊಡಬೇಕು ಅಂತೇಳಿ ಮಸೀದಿ ಕಮಿಟಿಯವರ ವಾದ ಇದೆ.
ಹಾಂ,
ಈಗ ನಿಮ್ಗೆ ಅಂದ್ರೆ ಅಲ್ಲಿ ಈಗ ಡಿಸ್ಪ್ಯೂಟ್ ಬಂದು ಚೇಂಜ್ ಆಗಲ್ಲಲ್ಲ, ಹೇಗೆ ನೀವು ಇದನ್ನ ನೀವು ಇದನ್ನ ಯಾಕಂದ್ರೆ
ನೋಡಿ, ಅವರ ಹತ್ರ ಯಾವ ಒಂದು ದಾಖಲೆಗಳಿಲ್ಲ. ಅವರು ಸುಮ್ಮನೆ ಅಲ್ಲಿ ಬಂದು ಒಂದು ನಮ್ಮ ಏನೋ ಕೆತ್ತನೆ ಕಾಣ್ತಾ ಇದೆ ನೋಡಿ.
ಅಲ್ಲ ಅವ್ರು ಹೇಳೋದಂತೆ ನಿಮ್ಮ ಅಲ್ಲ.
ಮುಂಚಿನ ದಿನಗಳಲ್ಲಿ ಎಲ್ಲ ಕಾರ್ಪೆಂಟರು ಕೇರಳ ಸೈಡಿಂದ ಬಂದಂಥ ಕಾರ್ಪೆಂಟರ್ಗಳು ಕೆಲಸ ಮಾಡ್ತಾಯಿದ್ರು.
ಹಾ ಹೌದು ಹಾ
ಇಲ್ಲಿ ದೇವಸ್ಥಾನಕ್ಕೂ ಅವರೇ ಮಾಡ್ತಾ ಇದ್ದದ್ದು, ಮಸೀದಿಗೂ ಅವರೇ ಕೆಲಸ ಮಾಡ್ತಾ ಇದ್ದದ್ದು, ಪುರಾತನ ಕಾಲದಲ್ಲೆಲ್ಲ ಅವರೇ ಮಾಡ್ತಾಯಿದ್ದು. ಇದೊಂದು ಐವತ್ತು ಅರವತ್ತು ವರ್ಷದ ಇದು ಮಸೀದಿ ಅಲ್ಲ, ಭಾಳ ಹಳೆಯ ಮಸೀದಿ. ಇಲ್ಲಿಗೆ ತಸ್ತಿಕ್ ಸಿಗ್ತಾ ಇತ್ತು ಮುಂಚೆ, ನಮಗೆ ಎಣ್ಣೆ ಸಿಗ್ತಾ ಇತ್ತು ಗೌರ್ಮೆಂಟಿಂದ, ಅಲ್ಲಿ ಎಣ್ಣೆ ಸಿಗ್ತಾ, ಅದರ ನಂತರ ಆಣೆ ಸಿಗ್ತಾ ಇತ್ತು, ಮತ್ತೆ ಈಗ ದುಡ್ಡಿಗೆ ಬಂತು.
ರಸ್ತೆಗೆ ಬರ್ತದೆ.
ಹಣ ಈಗಲೂ ಸಿಗ್ತಾ ಇದೆ ನಮಗೆ, ಅಲ್ಲಿ ಕಂಟಿನ್ಯೂ ಆಗಿ ಗೌರ್ಮೆಂಟಿಂದ ಹಣ ಸಿಗ್ತಾ ಇದೆ ಇಲ್ಲಿಗೆ. ಇದು ಅಬ್ಬಕ್ಕ ರಾಣಿಯವರ ಇದರಲ್ಲೇ ಇತಿಹಾಸದಲ್ಲಿ ಈ ಮಸೀದಿ ಹೆಸರು ಬಂದಿದೆ ಇದರಲ್ಲಿ. ಸೊ ಇಂಥ ಪುರಾವೆ ಇರುವಾಗ ಅವರ ಹತ್ರ ಯಾವುದೇ ಒಂದು ದಾಖಲೆಗಳಿಲ್ಲ. ಸುಮ್ಮನೆ ನಮಗೆ ನೋಡಲಿಕ್ಕೆ ಒಂದು ಆಕಾರ ಉಂಟು ಅಂತ ಹೇಳಿ ಸುಮ್ಮನೆ ಅವರದನ್ನು ಒಂದು ಇಶ್ಯೂವನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನಿಲ್ಲ.
ಎದರಲ್ಲಿದೆ ಅಬ್ಬಕ್ಕರಾಣಿ ಇದರಲ್ಲಿ ಯಾವ ಯಾ ಅಂದ್ರೆ ಅದೇನೋ
ಪುಸ್ತಕ
ಅದೊಂದು ಬುಕ್ ಉಂಟು, ನನಗೆ ಅದರ ಹೆಸರು ಮರ್ತಿದ್ದೀನಿ ಈಗ.
ಯಾವ ಯಾವ ಯಾರು ಯಾರು ಬರೆದಿದ್ದು ಅಥವಾ ಏನು?
ನಿಮ್ಮ ಹತ್ರ ಇದೆಯಲ್ಲ ಅದು,
ಅದು ಸೋಮೇಶ್ವರ, ಅಮೃತ್ ಸೋಮೇಶ್ವರ, ಅಮೃತ್ ಅಮೃತ್
ಹಾ
ಅಮೃತ್ ಸೋಮೇಶ್ವರ್ ಅವರ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅವರ ಆ ಊರಿಗೆ ಬಂದದ್ದು, ಆ ಮಸೀದಿಗೆ ಅಲ್ಲಿ ಆ ಮಸೀದಿ ಹೆಸರು ಮೆನ್ಷನ್ ಮಾಡಿದ್ದಾರೆ.
ಅಮೃತ್ ಸೋಮೇಶ್ವರ.
ಇದು ಯಾವಾಗ, ಎಷ್ಟೋ ವರ್ಷಗಳ ಹಿಂದೆ, ಇದು ಇವತ್ತಿದ್ದು ಇವತ್ತಿನ ನಿನ್ನೆದು ಮಾ ಇದು ಮಾ ಇದಲ್ಲ.
ಅಮೃತ್ ಸೋಮೇಶ್ವರ ಅವ್ರ ಬುಕ್ಕ?
ಹೌದು, ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ ಕ್ಲಿಯರಾಗಿ.
ಹೇಳ್ತೇನೆ ನಾನು ನೋಡ್ಕೊಂಡು.
ಅವರಲ್ಲಿ ಬಂದಾಗ ಈ ಮಳಲಿ ಮಸೀದಿ ಇತ್ತು ಅಂತೇಳಿ
ಅದ್ಯಾವ ಬುಕ್ ಅಂತ ಗೊತ್ತಾ?
ಹೇಳ್ತೇನೆ ನೋಡ್ಕೊಂಡು.
ಅದು ಉಂಟು, ಅದರ ಹೆಸರುಂಟು.
ಕಥನ ಅಂತ ಹೇಳಿ.
ಸಂಕಥನ.
ಹೌದು, ಅದರಲ್ಲಿ ವಿದೇಶಿ ಪ್ರವಾಸಿ ಕಂಡ ಅಬ್ಬಕ್ಕ ರಾಣಿ ಅಂತ ಇದೆ.
ಸರ್ವೆ ಯಾವಾಗ ಆಗಿದ್ದು? ಎಲ್ಲರಿಗೂ ನಮಸ್ಕಾರಗಳು. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕಿನ ಮಳಲಿ ಜುಮಾ ಮಸೀದಿಯ ಏನು ವಿವಾದ ಇತ್ತು ತಮಗೆಲ್ಲ ತಿಳಿದಿರುವಂಥ ವಿಷಯ. ಅಲ್ಲಿ ಒಂದು ಒಂದೂವರೆ ವರ್ಷ ವರ್ಷ ವರ್ಷಕ್ಕಿಂತ ಮುಂಚೆ ನವೀಕರಣ ಮಾಡಲಿಕ್ಕಾಗಿ ಆ ಹಳೆಯ ಮಸೀದಿಯನ್ನು, ಪುರಾತನ ಮಸೀದಿಯನ್ನು ಅವರದನ್ನು ನವೀಕರಣ ಮಾಡುವಾಗ ಅಲ್ಲಿಯ ಸ್ಥಳೀಯರಲ್ಲ, ಬೇರೆ ಹೊರಗಿಂದ ಕೆಲವರು ಬಂದು ಇದು ನಮಗೆ ನಿಮ್ಮ ಮಸೀದಿ ಥರ ಕಾಣ್ತಾ ಇಲ್ಲ, ಇದು ಸ್ವಲ್ಪ ದೇವಸ್ಥಾನದ ಆಕಾರ ಥರ ಕಾಣ್ತಾ ಇದೆ, ಇದನ್ನು ಮಾಡಬಾರ್ದು, ನಿಲ್ಲಿಸಬೇಕು ಅಂತೇಳಿ ವಿವಾದವನ್ನು ಹುಟ್ಟಿಸಿ ಒಂದು ಎರಡು ಯುವಕರು, ಅದೊಂದು ಮೂವತ್ತೆರಡು ವರ್ಷ ಮತ್ತು ಮೂವತ್ತು ವರ್ಷದ ಎರಡು ಯುವಕರು ನಮ್ಮ ಡಿಸ್ಟಿಕ್ ಕೋರ್ಟ್ನಲ್ಲಿ ಹೋಗಿ ಅದರ ವ್ಯಾಜ್ಯವನ್ನು ಹಾಕ್ತಾರೆ. ಇದರ ಪ್ರತಿಯಾಗಿ ಅಲ್ಲಿಯ ಜುಮಾ ಮಸೀದಿಯ ಆಡಳಿತ ಕಮಿಟಿಯವರು ಅದರ ವಿರುದ್ಧವಾಗಿ ಅಲ್ಲಿ ಹೋಗಿ ವ್ಯಾಜ್ಯವನ್ನು ಇಟ್ಟು, ನಮ್ಮ ವಕ್ಫ್ ಇಲಾಖೆಯಿಂದ ಈ ಸಂಬಂಧಪಟ್ಟ ಈ ಆಸ್ತಿ ಆಗಿರೋದ್ರಿಂದ ಇದು ವಕ್ಫ್ ಟ್ರಿಬ್ಯುನಲ್ಗೆ ಬರಬೇಕು, ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀವು ವಕ್ಫ್ ಟ್ರಿಬ್ಯುನಲಲ್ಲಿ ಇದನ್ನು ವ್ಯಾಜ್ಯ ಮಾಡಬೇಕು ಅಂತೇಳಿ ವಾದ ಮಾಡಿದಾಗ, ಇಲ್ಲ ಇಲ್ಲಿಯೇ ಬರ್ತದೆ ಅಂತ ಹೇಳಿ ಈ ಡಿಸ್ಟಿಕ್ ಕೋರ್ಟ್ನಲ್ಲಿ ಆ ಮ ಇದನ್ನು ಇದು ಮಾಡ್ತಾರೆ. ಆವಾಗ ಆಗಿರ್ತದೆ ಈ ಮಸೀದಿಯ ಆಡಳಿತ ಕಮಿಟಿಯವರು ಹೈಕೋರ್ಟ್ಗೆ ಹೋಗಿ ಮತ್ತೊಂದು ವ್ಯಾಜ್ಯ ಅಲ್ಲಿ ಹಾಕ್ತಾರೆ. ಇದನ್ನು ನಾವು ಟ್ರಿಬ್ಯುನಲ್ನಲ್ಲೇ ನಾವು ಕೇಸನ್ನು ಇದನ್ನು ಮಾಡಬೇಕು, because ವಕ್ಫ್ನ ಅಂಡರ್ನಲ್ಲಿ ಇರುವ ಮಸೀದಿ ಆಗಿರೋದ್ರಿಂದ, ವಕ್ಫ್ನ ಆ್ಯಕ್ಟ್ನ ಅಂಡರ್ನಲ್ಲಿ ಬರುವುದರಿಂದ ನೀವು ಅಲ್ಲೇ ಮಾಡಬೇಕು, ಇದು ಇಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ ಅಂಥೇಳಿ ಸಾಧಾರಣ ಒಂದು ಒಂದು ವರ್ಷಗಳಿಂದ ಈಚೆಗೆ ಇದನ್ನು ನಡೀತಾ ಬಂದಿದೆ. ಈಗ ಆರು ತಿಂಗಳಾಯಿತು ಅದು ಆರ್ಡರ್ ಬೇಕು. ಮೊನ್ನೆ ಮೂವತ್ತೊಂದನೇ ತಾರೀಕಿಗೆ ಅದು ಆರ್ಡರ್ ಮಾಡ್ತಾರೆ, ಇಲ್ಲ ಅದು ನೀವು ಡಿಸ್ಟಿಕ್ ಕೋರ್ಟ್ನಲ್ಲಿ ನಿಮಗೆ ಮಾಡಲಿಕ್ಕೆ ಬರ್ತದೆ, ಆ ಡಿಸ್ಟಿಕ್ ಕೋರ್ಟ್ನಲ್ಲೇ ನೀವು ಇದನ್ನು ಟ್ರಯಲ್ ಬೇಸಲ್ಲಿ ಮಾಡಿ ನೀವು ಅಲ್ಲಿ ನಿಮ್ಮ ಏನು ಪುರಾವೆಗಳುಂಟು ಅದು ತೋರಿಸಿ ನೀವು ಮಾಡಬೇಕು ಅಂತೇಳಿ ಬಂದಿದೆ. ಇವತ್ತು ಭಾಳಷ್ಟು ನಾನು ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಬಂದಿದ್ದೇನೆ, ಅದು ವಕ್ಫು ಅಲ್ಲ ಅಂಥೇಳಿ ಕೋರ್ಟ್ನಲ್ಲಿ ಬಂದಿದೆ ಮತ್ತು ಕೆಲವೆಲ್ಲ ಬೇರೆ ಥರ ನಾವು ಅಲ್ಲಿ ದೇವಸ್ಥಾನ ಮಾಡ್ತೇವೆ ಆ ರೀತಿ ಅಂತೆಲ್ಲ ಬಂದಿದೆ. ಎಲ್ಲಿಯೂ ನಮ್ಮ ಹೈಕೋರ್ಟ್ನಲ್ಲಿ ಎಲ್ಲಿಯೂ ನಮಗೆ ವಕ್ಫು ಅಲ್ಲ ಎಂಬ ವಾದ ಅಲ್ಲಿ ಆಗಲೂ ಇಲ್ಲ, ಇದರ ಮಸೀದಿಯ ಅಥವಾ ದೇವಸ್ಥಾನದ ವಿಚಾರದಲ್ಲಿ ವಾದವೂ ಆಗಲಿಲ್ಲ. ಮತ್ತು ಅದರದ್ದು ಆರ್ಡ್ರು ಬಂದಿಲ್ಲ, ಆರ್ಡ್ರು ಅವರ ಕೈಯಲ್ಲೂ ಸಿಗಲಿಲ್ಲ. ಅವರ ವಕೀಲರೇ ಹೇಳಿದ್ದಾರೆ ನಮ್ಮ ಕೈಯಲ್ಲಿ ಇನ್ನೂ ಇದುವರೆಗೆ ಆರ್ಡ್ರು ಬಂದಿಲ್ಲ, ಬಂದ ಮೇಲೆ ನಾವು ಕೊಡ್ತೇವೆ ಅಂತೇಳಿ. ನಾವು ನಮ್ಮ ವಕೀಲರ ಜೊತೆ ಮಾತಾಡಿದ್ದೇವೆ, ಆ ವಕೀಲರು ನಮಗೆ ಹೇಳಿದ ಪ್ರಕಾರದಲ್ಲಿ ಅದರಲ್ಲಿ ಆ ರೀತಿಯಲ್ಲಿ ಯಾವುದೂ ಒಂದು ಆರ್ಡ್ರ್ ಬರಲಿಲ್ಲ. ಆರ್ಡ್ರ್ ಇಷ್ಟೇ ಬಂದಿರೋದು, ನೀವು ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ನೀವು ಇದು ಮಾಡಿ ಅಂತೇಳಿ. ಇಲ್ಲಿಯ ತನಕ ವಕ್ಫ್ ಬೋರ್ಡು ನೇರವಾಗಿ ಇದಕ್ಕೆ ಎಂಟ್ರಿ ಆಗಲಿಲ್ಲ. ಮಸೀದಿಯ ಕಮಿಟಿ ಅದರ ಮುತುವರ್ಜಿಯನ್ನು ತಗೊಂಡು ಈ ಕೇಸನ್ನು ನೋಡ್ತಾ ಇತ್ತು. ಈಗ ನಾವು ನಮ್ಮ ಲೀಗಲ್ ಸೆಕ್ಷನಲ್ಲಿ ನಾವು ನಿನ್ನೆ ತಾನೇ ಡಿಸ್ಕಸ್ ಮಾಡಿದ್ದೇವೆ. ಇದನ್ನು ನಾವು ನೇರವಾಗಿ ಇನ್ನು ವಕ್ಫನ್ನೇ ಈ ಕೇಸನ್ನು ವಕ್ಫು ತಗೊಂಡು ವಕ್ಫು ಮತ್ತು ಅವರೊಂದಿಗೆ ಅವರು ಅವರ ಕೇಸಲ್ಲಿ ಆ ಕಮಿಟಿಯವರು ಆಡಳಿತ ಕಮಿಟಿಯವರು ಮಾಡ್ತಾರೆ, ನಾವು ಅದನ್ನು ವಕ್ಫನ್ನು ನಾವು ಇದು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ, ನಮ್ಮ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ, ನಮ್ಮ ಆರ್ ಟಿ ಸಿ ನಮ್ಮ ಹೆಸರಲ್ಲಿದೆ ಮತ್ತು ಸಾವಿರದ ಒಂಬೈನೂರ ಜಿ ಒ ಆಗಿರೋದು ಡೇಟು ಆಲ್ಮೋಸ್ಟು ನಮ್ಮ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಮಗೆ ಗಜೆಟ್ ನೋಟಿಫಿಕೇಷನ್ ಆಗಿದೆ. ಟೂ ತೌಸಂಡ್ ಸಿಕ್ಸ್ಟೀನ್ ಒಂಬತ್ತರಲ್ಲಿ ಸರ್ಕಾರಿ ಅಂತಿದೆ, ಹನ್ನೊಂದರಲ್ಲಿ ಮಸೀದಿ ಅಂತ ಎಂಟ್ರ್ ಆಗಿದೆ, ಆಲ್ರೆಡಿ ಎಂಟ್ರ್ ಆಗಿದೆ. ಮತ್ತು ನಮಗೆ ಆರ್ ಟಿ ಸಿಯಲ್ಲೂ ನಮ್ಮ ಮಸೀದಿ ಅಂತ ಬಂದಿದೆ. ನಮ್ಮ ವಕ್ಫ್ ಆ್ಯಕ್ಟ್ ನೈನ್ಟೀನ್ ಫಿಫ್ಟಿ ಫೋರ್ನಲ್ಲಿ ವಕ್ಫ್ ಆ್ಯಕ್ಟ್ ಬಂದಿದೆ. ನಮ್ಮದು ಇದು ಆಲ್ರೆಡಿ ಟೂ ತೌಸಂಡ್ ತ್ರೀಯಲ್ಲಿ ಅಲ್ಲ, ಟೂ ತೌಸಂಡ್ ತ್ರೀಯಲ್ಲಿ ಇದು ಎಂಟ್ರ್ ಆಗಿದೆ. ಸೊ ಆಗಿರುವಾಗ ಇದರೆಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ. ಅಲ್ಲಿ ಏನು ನಮಗೇನು ಗೊಂದಲ ಇಲ್ಲ. ನಮಗೆ ನ್ಯಾಯಾಲಯದ ಮೇಲೆ ನಮಗೆ ಭರವಸೆ ಇದೆ. ನಾವು ಇಲ್ಲಿ ನ್ಯಾಯಾಲಯದಲ್ಲಿ ಏನು ಹೈಕೋರ್ಟ್ ಹೇಳಿದೆ, ಈ ನ್ಯಾಯಾಲಯದಲ್ಲಿ ನಾವು ಇದು ಟ್ರಯಲ್ ಶುರು ಮಾಡಿ ಅಂತೇಳಿ, ಅದನ್ನು ನಾವು ನಮ್ಮ ವಕೀಲರ ಮುಖಾಂತರ, ನಾವು ನಮ್ಮ ಲೀಗಲ್ ಸೆಕ್ಷನ್ರ ಮುಖಾಂತರ ನಾವು ಅದನ್ನು ಇನ್ನು ಇಲ್ಲಿ ಟ್ರಯಲಲ್ಲಿ ನಾವು ಮಾಡ್ತೇವೆ. ನಮ್ಮ ಎಲ್ಲ ದಾಖಲೆಗಳನ್ನು ನಾವು ಅಲ್ಲಿ ಪ್ರೊಡ್ಯೂಸ್ ಮಾಡ್ತೇವೆ. ಇದಕ್ಕೆ ನಾವು ಮಂಡ ವಾದವನ್ನು ಮಂಡನೆ ಮಾಡ್ತೇವೆ.